ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕರ್ನಾಟಕ ಬಿಜೆಪಿಗೆ ಸಂಬಂಧಪಟ್ಟಂತೆ ಯಾರೂ ಊಹೆ ಮಾಡದಂಥ ಒಂದು ಮೆಗಾ ಡೆವಲಪ್ಮೆಂಟ್ ಆಗ್ತಾ ಇದೆ ಈಗ. ಏನದು ಹಾಗಾದ್ರೆ? Yatnal ಬಿಜೆಪಿಗೆ ಮರು ಸೇರ್ಪಡೆ ಫಿಕ್ಸಾ? ಅಧ್ಯಕ್ಷ ಕುರ್ಚಿಗೆ ಸೀನಿಯರ್ ಎಂಟ್ರಿನ? ಇಂಥದ್ದೊಂದು ಸುದ್ದಿ ಈಗ ದಿಢೀರ್ ಅಂತ ಚರ್ಚೆಗೆ ಬರ್ತಾ ಇರೋದು, ಅನೌನ್ಸ್ಮೆಂಟ್ ಒಂದು ಕಡೆ ಆಗಿರೋದು. ಏನದು ಹಾಗಾದ್ರೆ ಅಸಲಿಗೆ? ಹೈಕಮಾಂಡ್ ಎಲ್ಲ ರಾಜ್ಯಗಳಲ್ಲಿ, ಬಹುತೇಕ ರಾಜ್ಯಗಳಲ್ಲಿ ಅಧ್ಯಕ್ಷರನ್ನ ನೇಮಕ ಮಾಡಿ ಇನ್ನೇನು ರಾಷ್ಟ್ರೀಯ ಅಧ್ಯಕ್ಷರ ಘೋಷಣೆ ಅಂತಿಮಗೊಳಿಸೋ ಹೊಸ್ತಿಲಲ್ಲಿರುವಾಗ ಕರ್ನಾಟಕದ ಮಾತ್ರ ಫೈನಲ್ ಮಾಡೋದಿಕ್ಕಾಗದೆ ಇಷ್ಟು ದಿನ ಮುಂದೆ ತಳ್ಕೊಂಡು ಬಂದಿದ್ದಾಯ್ತು. ಏನಾಗ್ತಿದೆ ಹಾಗಾದ್ರೆ? ಡೀಟೇಲ್ಸ್ ಇಡ್ತಾ ಇದೀವಿ ಬಿಗ್ ಡೆವಲಪ್ಮೆಂಟ್ ಬಗ್ಗೆ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಸಿ ಎಸ್ ವೀಕ್ಷಕರೇ, ಒಂದು ಕಡೆ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಸ್, ಸಂಧಾನ ಸಭೆಗಳು ವಿಫಲವಾಗಿವೆ. prahladjoshi ಅವರು Vijayendra ಅವ್ರನ್ನ ಕೂರಿಸಿ, ಬೇರೆ ಬೇರೆ ನಾಯಕರನ್ನ ಕೂರಿಸಿ, ಲಿಂಬಾವಳಿ ಅವ್ರನ್ನ ಕೂರಿಸಿದ್ರಂತೆ, ಇನ್ನೊಬ್ರು ದಾವಣಗೆರೆ ನಾಯಕರ ಜೊತೆ ಮೀಟಿಂಗ್ ಮಾಡ್ತಾರೆ, ಉತ್ತರ ಕರ್ನಾಟಕ ಭಾಗದ ನಾಯಕರ ಜೊತೆ ಮೀಟಿಂಗ್ ಮಾಡ್ತಾರೆ, ಫೇಲ್ ಆಯ್ತು. Vijayendra ವಿರೋಧಿ ಬಣ ಒಂದು ಸಾಸಿವೆ ಕಾಳಷ್ಟು ಆ ಕಡೆ ಈ ಕಡೆ ಅಲ್ಲಾಡೋದಕ್ಕೆ ರೆಡಿ ಇಲ್ಲ. Vijayendra ಅವ್ರನ್ನ ನಾವ್ ಯಾಕೆ ಒಪ್ಕೊಳ್ಬೇಕು? ಯಡಿಯೂರಪ್ಪನವ್ರ ಲೀಡರು, ಯಡಿಯೂರಪ್ಪನವರಿಂದ ಪಕ್ಷ ಇಲ್ಲಿ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂತು, ಅವ್ರ ಜೊತೆಗೆ ಬಹಳಷ್ಟು ಜನ ನಾಯಕರಿದ್ರು, ಅವರದ್ದು ದೊಡ್ಡ ಪಾತ್ರ ಇತ್ತು, ಎಲ್ಲ ಒಪ್ಕೊಂಡಿದ್ದೀವಿ. ಹಾಗಂತ ಅವರ ಮಗನ ಸಾಧನೆ ಏನಿದೆ ಹೇಳಿ, ಯಾಕಾಗ ಅವ್ರನ್ನ ಒಪ್ಕೊಳ್ಬೇಕು, ಅವ್ರು ಏನ್ ಮಾಡಿದ್ದಾರೆ, ಅಧ್ಯಕ್ಷ ಆದ ಮೇಲೆ ಏನ್ ಮಾಡಿದ್ದಾರೆ ಅನ್ನುವಂಥ ವಾದವನ್ನು ಬಿಡ್ತಾನೆ ಇಲ್ಲ ಅವರು. ಹಠ ಹಿಡಿದು ಕೂತಿದ್ದಾರೆ, ಅದು ಏನ್ ಬೇಕಾದ್ರೂ ಆಗ್ಲಿ ನಾವು ಅವ್ರನ್ನ ಒಪ್ಕೊಳ್ಳಲ್ಲ ಅಂತ. ಈ ಕಡೆ ಅಶ್ವಥ್ ನಾರಾಯಣ್ ಅವ್ರ ಮನೇಲಿ ಎರಡೆರಡು ಮೀಟಿಂಗ್ ಆಯ್ತು, ಅದು ಕೂಡ ಫೇಲ್ ಆಯ್ತು. ಬಿಜೆಪಿ ಹೈಕಮಾಂಡು ಬಹಳ ಸ್ಟ್ರಾಂಗ್ ಆಗಿದೆ. ಬೇರೆ ಕಡೆ ಎಲ್ಲಾದ್ರೂ ರಾಜ್ಯಗಳಲ್ಲಿ ನೋಡ್ತಾ ಇದೀವಿ ನಾವು, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಸಿ ಎಂ ಚೇಂಜ್ ಇಂದ ಹಿಡಿದು ಏನ್ ಬೇಕಾದ್ರೂ ಚೇಂಜ್ ಮಾಡೋದಕ್ಕೆ ಹೆಚ್ಚು ಸಮಯ ತಗೊಳ್ಳಲ್ಲ. ಬಿಜೆಪಿ ಹೈಕಮಾಂಡ್ ಕತ್ತರಿಸ್ಬೇಕಾಗತ್ತೆ, ತೊಂದರೆ ಆಗ್ತಿದೆ ಅಂತ. ಬಟ್ ಕರ್ನಾಟಕದಲ್ಲಿ ಏನು ಮಾಡ್ತಿಲ್ವಲ್ಲ ಅನ್ನೋ ಆ ಪ್ರಶ್ನೆಗೆ ಉತ್ತರ ಕೊಡೋ ಸಮಯ ಬಂತ ಅನ್ನುವಂಥ ಒಂದು ಬಿಗ್ ಡೆವಲಪ್ಮೆಂಟ್. ದಿಢೀರ್ ಅಂತ ರೆಬಲ್ ಬಣದಲ್ಲಿ ಹರ್ಷ ಯಾಕೆ ಹಾಗಾದ್ರೆ? ಕರ್ನಾಟಕ ರಾಜ್ಯದಲ್ಲಿ ಒಂದು ಖುಷಿ ಸುದ್ದಿ ಅನ್ನೋ ಅನೌನ್ಸ್ಮೆಂಟ್ ಅನ್ನ Yatnal ಅವರು ಮಾಡ್ಕೊಂಡಿದ್ದಾರೆ. ಅಂದ್ರೆ ಒಂದು ದೊಡ್ಡ ಬೆಳವಣಿಗೆ ಆಗ್ತಾ ಇದೆ ಅನ್ನುವಂಥ ಅನೌನ್ಸ್ಮೆಂಟ್ ಅನ್ನ ಶೀಘ್ರದಲ್ಲಿ ಶುಭ ಸುದ್ದಿ, ಶೀಘ್ರದಲ್ಲಿ ಶುಭ ಸುದ್ದಿ ಅನ್ನೋ ಸ್ಟೇಟಸ್ ಅನ್ನ ಆ ಅವರ ಸೋಷಿಯಲ್ ಮೀಡಿಯಾದಲ್ಲಿ Yatnal ಅವರು ಶೇರ್ ಮಾಡ್ಕೊಂಡಿದ್ದಾರೆ. ರೆಬಲ್ ಬಣ ಏನೋ ಒಂದು ದೊಡ್ಡ ಸುದ್ದಿ ಬರುತ್ತೆ ನೋಡಿ, ಅನೌನ್ಸ್ಮೆಂಟ್ ಆಗತ್ತೆ ಅಂತ ಹೇಳ್ತಾ ಇದೆ. ರೆಬಲ್ ಬಣ ಸಂಭ್ರಮಿಸುವಂತ ಸುದ್ದಿ ಅಸಲಿಗೆ ಬರತ್ತಾ? ಇದುವರೆಗಿನ ಡೆವಲಪ್ಮೆಂಟ್ ಅಲ್ಲಂತೂ Vijayendra ಡೆಲ್ಲಿಗೆ ಹೋಗಿ ಬಂದಾಗ್ಲೂ ಎಲ್ಲ ಒಳ್ಳೇದಾಗುತ್ತೆ, ಒಳ್ಳೆ ಸುದ್ದಿ ಬರುತ್ತೆ ಅಂತಾನೆ ಹೇಳ್ಕೊಂಡು ಬಂದಿರೋದು. ಆದ್ರೆ Vijayendra ಅವರನ್ನ ಬದಲಿಸ್ತಾರೆ ಅನ್ನೋದಿದ್ರೆ ಮಾತ್ರ ಅದು ರೆಬಲ್ ಬಣಕ್ಕೆ ಶುಭ ಸುದ್ದಿ ಆಗಿರೋಕ್ ಸಾಧ್ಯ. ಅದು ಬಿಟ್ರೆ ಬೇರೆ ಏನೋ ಆಗತ್ತೆ ಅಂತ ಅನಿಸ್ತಿಲ್ಲ.
ಅಥವಾ Yatnal ಅವರು ಬಿಜೆಪಿಗೆ ವಾಪಸ್ ಬರ್ತಾರ? ಈ ಚರ್ಚೆ ಈಗ ದಿಢೀರಾಗಿ ಶುರುವಾಗಿದೆ. Yatnal ಮಾಡಿದ ತಪ್ಪೇನು? Yatnal Vijayendra ಅವ್ರನ್ನ ಬೈತಿದ್ರು ಬಿಟ್ರೆ ಇನ್ನೇನು ಮಾಡ್ಲಿಲ್ವಲ್ಲ ಅನ್ನೋ ವಾದವನ್ನ ನಿರಂತರವಾಗಿ ಮಂಡಿಸ್ತಾನೆ ಇದ್ರು ರೆಬಲ್ ಬಣದವರು. ವಿಜಯೇಂದ್ರಗೆ ಈ ರೀತಿ ಪಟ್ಟ ಕಟ್ಟಿರೋದೇ ಅವರ ಸಿಟ್ಟಿಗೆ ಕಾರಣ ಆಯ್ತು. Vijayendra ತಪ್ಪು ಮಾಡಿದ್ದಾರೆ, ಸಹಿ ನಕಲು ಮಾಡಿದ್ದಾರೆ, ಅವ್ರು ಏನೇನೋ ಒಂದಿಷ್ಟು ಆರೋಪಗಳನ್ನು ಮಾಡ್ಕೊಂಡು ಬರ್ತಿದ್ರಲ್ಲ, ಅದನ್ನೇ ಹೈಕಮಾಂಡ್ ಮುಂದೆ ಇಡ್ತಿದೆ ರೆಬಲ್ ಬಣ. ತಪ್ಪೇನಿದೆ ಅವ್ರು ಹೇಳಿದ್ರಲ್ಲಿ ಅನ್ನೋ ರೀತಿ ಅವರು ವಾದ ಅವ್ರು ಮಂಡಿಸ್ಕೊಂಡೇ ಬರ್ತಾ ಇದ್ರು. ಇದ್ರ ಬೆನ್ನಲ್ಲೇ ಈಗ Yatnal ಘೋಷಣೆ ಮಾಡಿದ್ದಾರೆ ಶುಭ ಸುದ್ದಿ ಅಂತ. ಯತ್ನಾಳ್ಗೆ ಶುಭ ಸುದ್ದಿ ಅಂದ್ರೆ ಅದು Vijayendra ಬಗ್ಗೆನೇ ಆಗಿರತ್ತೆ. ಹಾಗಾದ್ರೆ ಹೈಕಮಾಂಡ್ ಏನಾದ್ರೂ ದೊಡ್ಡ ತೀರ್ಮಾನ ತಗೊಳ್ತಾ ಇದೆಯಾ? ಸೋಮಣ್ಣನವ್ರನ್ನ ಅಧ್ಯಕ್ಷರನ್ನ ಮಾಡೋ ತೀರ್ಮಾನ ಆಗಿದೆ ಅನ್ನೋ ತರದ ಒಂದು ಚರ್ಚೆ ಅವರವರೇ ಮಾಡ್ಕೊಳ್ತಿದ್ದಾರೆ. ಇದೇನು ಘೋಷಣೆ ಆಗಿರೋದಲ್ಲ, ಬಟ್ ರಾಜ್ಯ ಬಿಜೆಪಿಯಲ್ಲಿ ಕೆಲವರು ಇಂಥ ಚರ್ಚೆಯಲ್ಲಿದ್ದಾರೆ. ಸೋಮಣ್ಣವರು ಅಧ್ಯಕ್ಷರಾಗ್ತಾರೆ, ವಿಜಯೇಂದ್ರಗೆ ಸಿಡಿಲಾಘಾತ ಕೊಡ್ಲಿದೆ ಹೈಕಮಾಂಡ್, ನಿರ್ಧಾರ ಆಗಿದೆ ನೋಡಿ, ಅನೌನ್ಸ್ಮೆಂಟ್ ಆಗತ್ತೆ, Yatnal ವಾಪಸ್ ಬರ್ತಾರೆ ಪಕ್ಷಕ್ಕೆ, ಸೋಮಣ್ಣವರು ಅಧ್ಯಕ್ಷರಾಗ್ತಾರೆ ಅಂತ. ಇದು ಸತ್ಯವೋ ಸುಳ್ಳೋ ಕೆಲವರು ಹೇಳ್ತಿರೋದು, ಇದು ಬಿಜೆಪಿಯವರೇ ಹೇಳ್ತಿರೋದು, ಒಂದು ಗುಂಪಿನವರು. ಹೇಳಿ ಕೇಳಿ ಸೋಮಣ್ಣವರು ಜೆ ಡಿ ಎಸ್ ಜೊತೆ ತುಂಬಾ ಚೆನ್ನಾಗಿದ್ದಾರೆ. ಜೆ ಡಿ ಎಸ್ ಜೊತೆಗೆ ಹಾಲು ಜೇನಿನಂತೆ ಬೆರೆಯಬಲ್ಲ ನಾಯಕ ಆದ್ರೆ ಮಾತ್ರ ಮೈತ್ರಿಯಲ್ಲಿ ಮುಂದಿನ ಚುನಾವಣೆ ಗೆಲ್ಲಿಸ್ಕೊಂಡು ಹೋಗೋಕ್ ಸಾಧ್ಯ. ಬಿಜೆಪಿ ವೈಯಕ್ತಿಕ ವರ್ಚಸ್ಸಿನ ಮೇಲೆ ಗೆಲ್ಲೋ ತರ ಇಲ್ಲ ಕರ್ನಾಟಕದಲ್ಲಿ ಅನ್ನೋ ತರನೇ ಒಂದು ರಿಪೋರ್ಟ್ ಇಟ್ಟಿದ್ದಾರೆ ಕೆಲವರೆಲ್ಲ. ಹಂಗಾಗಿ ಮೈತ್ರಿ ನೆಚ್ಕೊಂಡೇ ಇದೆ ಹೈಕಮಾಂಡ್ ಕೂಡ. ಈ ಸಲ ಮೈತ್ರಿ ಇಲ್ಲದೆ ನಾವು ಎಲೆಕ್ಷನ್ಗೆ ಹೋದ್ರೆ ಕಷ್ಟ ಆಗತ್ತೆ ಅಂತಾನೆ ಅಂದ್ಕೊಂಡಿರೋದು. ಸೋಮಣ್ಣವರು ಕುಮಾರಸ್ವಾಮಿ ಅವ್ರ ಜೊತೆಗೆ ಕಾಂಬಿನೇಷನ್ಗೆ ಬೆಸ್ಟ್ ಮ್ಯಾಚ್ ಆಗ್ತಾರೆ ಅನ್ನುವಂಥ ವಾದವನ್ನು ಮಂಡಿಸಲಾಗಿತ್ತು. ಬೊಮ್ಮಾಯಿ ಅವ್ರು ಬೇರೆ ಒಂದ್ ಕಡೆ ಟ್ರೈ ಮಾಡ್ತಿದ್ರು ಅಧ್ಯಕ್ಷ ಆಗೋದಕ್ಕೆ. ಸೊ ಈಗ ಅಳೆದು ತೂಗಿ ಅವರು ಬೇಡ ಇವರು ಬೇಡ ಅನ್ನೋ ತರ ಏನಾದ್ರು ನಿರ್ಧಾರ ಮಾಡ್ತಾರಾ? ಇಲ್ಲ ಇನ್ನೊಂದು ಆಯಾಮ ಇರಬಹುದು Yatnal ಅವರ ಈ ಶುಭ ಸುದ್ದಿ ರಾಜ್ಯಕ್ಕೆ ಅನ್ನುವ ಅನೌನ್ಸ್ಮೆಂಟ್ ಅಲ್ಲಿ Vijayendra ಅವ್ರಿಗೆ ಅಧ್ಯಕ್ಷ ಸ್ಥಾನ ಫಿಕ್ಸ್ ಅನ್ನುವ ಘೋಷಣೆ ಹೈಕಮಾಂಡ್ ಮಾಡಿ ನಾವು ಹೊಸ ಪಕ್ಷವನ್ನ ಅಧಿಕೃತವಾಗಿ ಕಟ್ತೀವಿ ಅಂತ ಅಂಥದ್ದು ಒಂದು ಚಾನ್ಸ್ ಇರಬಹುದು. ಯಾಕಂದ್ರೆ ಇಷ್ಟ ದಿನ ಪಕ್ಷದ ಒಳಗಡೆ ಒಂದಿಷ್ಟು ಜನ, ಹೊರಗಡೆ ಒಂದಿಷ್ಟು ಜನ ಅನ್ನೋ ತರ ಆಗಿತ್ತಲ್ವಾ. Yatnal ಅವ್ರು ಹೊರಗೆ ಬಿದ್ದಿದ್ರು, ಒಳಗಡೆ ವಿರೋಧಿಗಳೆಲ್ಲ ಸಂಘಟಿತ ಹೋರಾಟ ಮಾಡ್ತಿದ್ರು. ಈಗ ಅಧಿಕೃತವಾಗಿ ಎಲ್ಲರ ಜೊತೆಗೆ Yatnal ಜೊತೆಗೆ ಇವರು ಸೇರ್ಕೊಂಡು, ಲಿಂಬಾವಳಿ ಆ್ಯಂಡ್ ಟೀಮ್, ಪ್ರತಾಪ್ ಸಿಂಹ ಎಲ್ಲ ಸೇರ್ಕೊಂಡು ಹೊಸ ಪಕ್ಷವನ್ನೇ ಸಂಘಟಿಸಿ ನಾವು ಮುನ್ನುಗ್ತೀವಿ, ಯಾರಿಗೆ Vijayendra ವಿರೋಧಿ ಬಿಜೆಪಿ ಬೇಕೋ ಅಂತಹ ಬಿಜೆಪಿಯ ಇನ್ನೊಂದು ರೂಪವಾಗಿ ನಮ್ಮ ಪಕ್ಷ ಕೆಲಸ ಮಾಡುತ್ತೆ ಅನ್ನೋ ಥರದಲ್ಲಿ ಅವ್ರೇನಾದ್ರೂ ಸಂಘಟನೆ ಮಾಡೋದಿಕ್ಕೆ ಹೊರಟಿದ್ದು ಅದರ ಅನೌನ್ಸ್ಮೆಂಟ್ ಮಾಡಿದ್ದಾರೋ ವಿಜಯೇಂದ್ರನೇ ಫಿಕ್ಸು ಅನ್ನೋ ಕಾರಣಕ್ಕೆ ಅದೊಂದು ಆಯಾಮ ಕಾಣಿಸ್ತಾ ಇದೆ, ಅದನ್ನ ನೋಡ್ಬೇಕು. ಬಟ್ ಈಗ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಅಂತೂ ಆಗ್ಲೇಬೇಕು. ಮಾನ್ಸೂನ್ ಸೆಷನ್ ಶುರು ಆಗುತ್ತೆ ಇನ್ನೇನು ಕೆಲವು ದಿನಗಳಿರೋದು, ಅದ್ರ ಒಳಗಡೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಆಗ್ಬೇಕು. bhupendrayadav ಅವರ ಅಥವಾ ಅಚ್ಚರಿಯ ಮಹಿಳಾ ಅಧ್ಯಕ್ಷ ಒಬ್ಬರನ್ನ ತರ್ತಾರ? R S S BJP ಇಬ್ರು ಕೂಡ ಸಮನ್ವಯದ ಮೇಲೆ ಹೋಗಬೇಕು. ಮೊನ್ನೆ ಬೇರೆ ಎಪ್ಪತ್ತೈದರ ನೆನಪು ಮಾಡಿದ್ರು Modi ಅವರಿಗೆ ಭಾಗವತ್ ಅವರು. ಅದರ ಅರ್ಥ ಕೆಲವು ಬಾರ್ಗೇನಿಂಗ್ ನಡೀತಿದೆ ಅಧ್ಯಕ್ಷ ಸ್ಥಾನದಲ್ಲಿ, ಹಂಗಾಗಿ ಸ್ವಲ್ಪ ಬಿಸಿ ಮುಟ್ಸೋ ಪ್ರಯತ್ನದಂತೆ ಕಂಡು ಬಂತದು, ಬೇರೆ ಏನು ಅಂತ ಅನಿಸ್ಲಿಲ್ಲ.
ಅಧ್ಯಕ್ಷ ಕುರ್ಚಿಯ ಈ ಪ್ರಯತ್ನದಲ್ಲಿ ತಮಗೆ ಗೆಲುವಾಗ್ಲಿ ಅನ್ನೋದಕ್ಕೂ ಒಂದು ದಾಳ ಉರುಳಿಸ್ದಂಗಷ್ಟೇ ಕಂಡು ಬಂತು. ಸೊ ಸದ್ಯದಲ್ಲೇ ಆಗತ್ತೆ ಅನ್ನೋ ಚರ್ಚೆ ಇತ್ತಲ್ಲ, ಈಗ ಅದು ಕ್ಲೈಮ್ಯಾಕ್ಸ್ಗೆ ಬಂದಿದೆ ಅಧ್ಯಕ್ಷ ಆಯ್ಕೆ. ಯಾರಾದರೂ ಸರಿ ಒಮ್ಮತದಿಂದ ಈ ಘೋಷಣೆ ಮಾಡಲೇಬೇಕು. ಆದ್ರೆ ಕರ್ನಾಟಕದ ಘೋಷಣೆ ಆಗ್ತಿಲ್ಲ. ಸೊ ಸೋಮಣ್ಣ ಅವರನ್ನ ತರಲಿದ್ದಾರೆ ಅಂತ ಈಗ ದಿಢೀರ್ ಅಂತ ಒಂದು ಸುದ್ದಿ ಬಿಜೆಪಿಯ ಒಂದು ಟೀಮ್ ಹೇಳ್ತಾ ಇರೋದು. ಶುಭ ಸುದ್ದಿ ಅನ್ನುವ Yatnal ಅವರ ದಿಢೀರ್ ಪೋಸ್ಟ್ ಬೆನ್ನಲ್ಲೇ Yatnal ಹಾಗಾದ್ರೆ ವಾಪಸ್ಸ ಬಿಜೆಪಿಗೆ. ನೋಡಿ, ಮತ್ತೊಂದ್ ಕಡೆಗೆ ಈ ಬಾಂಗ್ಲಾ ಅಕ್ರಮ ನಿವಾಸಿಗಳನ್ನ ಹೊರದಬ್ಬಬೇಕು ಅನ್ನುವಂಥ ಪ್ರೊಟೆಸ್ಟ್ ಅನ್ನ ಜೋರು ಮಾಡಿದೆ ಈ ರೆಬಲ್ ಬಣ. ವಕ್ಫ್ ಆಸ್ತಿಯ ವಿರುದ್ಧ ತೊಡೆ ತಟ್ಟಿ ಹೈಕಮಾಂಡ್ ಇಂದ ಶಹಬಾಷ್ಗಿರಿಯನ್ನ ಪಡ್ಕೊಂಡ್ರು Yatnal ಅಂಡ್ ಟೀಮ್ ಅವರು. Yatnal ಈಗಿಲ್ಲ ಬಿಜೆಪಿಯಲ್ಲಿ, ಉಚ್ಚಾಟಿಸಿದ್ರು ಆ ಹೋರಾಟ ಆದ್ಮೇಲೆ. ಅದಾದ್ಮೇಲೆ ಲಿಂಬಾವಳಿ ಅಂಡ್ ಟೀಮ್, ಪ್ರತಾಪ್ ಸಿಂಹ ಇನ್ನಿತರರೆಲ್ಲ ಸೇರ್ಕೊಂಡು ಬಾಂಗ್ಲಾ ಅಕ್ರಮ ನಿವಾಸಿಗಳ ವಿರುದ್ಧ ಸಮರ ಸಾರಿದ್ದಾರೆ. ಈಗ ಮಹದೇವಪುರ ಒಂದು ಕ್ಷೇತ್ರದಲ್ಲಿಯೇ ನೋಡಿ ಅವರು ಕೊಡ್ತಿರೋ ಲೆಕ್ಕ, ಕೆಲವೇ ಕೆಲವು ದಿನಗಳಿಂದ ಶುರು ಮಾಡಿದೀವಿ ಈ ಅಭಿಯಾನನ. ಹತ್ತು ಸಾವಿರ ಇಲ್ಲಿಗಲ್ ಬಾಂಗ್ಲಾ ಇಮಿಗ್ರೆಂಟ್ಸ್ ಇದಾರಂತೆ. ಮೂವತ್ತೈದು ಲೊಕೇಶನ್ ಮಹದೇವಪುರ ಅಸೆಂಬ್ಲಿಯಲ್ಲಿ. ಎರಡು ಸಾವಿರ ಕ್ಕೂ ಅಧಿಕ ರಿಪೋರ್ಟ್ಸ್ ಆಗಿದೆಯಂತೆ ಇದುವರೆಗೆ. ಒಂದು ಹೆಲ್ಪ್ ಲೈನ್ ಬೇರೆ ತೆಗೆದಿದ್ದಾರೆ. ಮೂರುವರೆ ಸಾವಿರ ಕಾಲ್ಗಳು ಬಂದಿದೆಯಂತೆ ವಾರ್ ರೂಮ್ಗೆ. ಕೆಲವೇ ಕೆಲವು ದಿನಗಳಿಂದ ಇಷ್ಟು ರಿಪೋರ್ಟ್ಸ್ ಆಗಿವೆ. ಒಂದು ಕ್ಷೇತ್ರದ್ದೇ ಹತ್ತು ಸಾವಿರ ಅಂದ್ರೆ ಇದು ಬಾಂಗ್ಲಾದೇಶ ಆಗಿ ಕನ್ವರ್ಟ್ ಮಾಡುವ ಪ್ರಯತ್ನ ಆಗ್ತಿದೆ. ಮಿನಿ ಬಾಂಗ್ಲಾದೇಶವನ್ನಾಗಿ ಒಂದೊಂದು ನಗರವನ್ನು. ವೆಸ್ಟ್ ಬೆಂಗಾಲಲ್ಲಿ ಏನಾಗಿತ್ತಲ್ಲ ಅದೇ ಇಲ್ಲೂ ಆಗ್ತಾ ಇದೆ. ನಿಧಾನಕ್ಕೆ ಸ್ಕೂಲ್ಗಳಿಗೆ ಅಡ್ಮಿಷನ್ ತಗೊಂಡು ಅಲ್ಲಿಂದ ತಮ್ಮ ನೆಲೆಯನ್ನೇ ಈ ಜಾಗವನ್ನಾಗಿ ಪರಿವರ್ತಿಸ್ಕೊಳ್ತಿದ್ದಾರೆ ಅವರು. ಆಧಾರ್ ಕಾರ್ಡ್ ಅನ್ನು ತಗೊಳ್ಳೋದು, ಆಧಾರ್ ಕಾರ್ಡೇ ತಮ್ಮ ಗುರುತಿನ ಚೀಟಿ ಅನ್ನೋ ರೀತಿಯಲ್ಲಿ ಕನ್ವರ್ಷನ್ ಮಾಡ್ಕೊಳ್ಳೋದು. ಈಗ ಫಾರ್ ಎಕ್ಸಾಂಪಲ್ ಬಿಹಾರ್ ಎಲೆಕ್ಷನ್ ಅಲ್ಲಿ ಗುರುತನ್ನ ಪತ್ತೆ ಹಿಡಿಯೋದಕ್ಕೆ ಕೋರ್ಟೆ ಆಧಾರ್ ಕಾರ್ಡ್ ಅನ್ನು ಪರಿಗಣಿಸಿ ಅಂತ ಹೇಳಿದೆ. ಆಧಾರ್ ಕಾರ್ಡ್ ಅವ್ರಿಗೆ ಸಿಕ್ಬಿಟ್ರೆ ನ್ಯಾಯಾಂಗ ಬಲವೂ ಸಿಕ್ಬಿಟ್ಟಂಗಾಗತ್ತಲ್ವಾ? ಆ ಥರದ್ದೆಲ್ಲ ದಾರಿ ಹುಡ್ಕೊಳ್ತಿದ್ದಾರೆ. ಸೊ ತಕ್ಷಣಕ್ಕೆ ಅವರೆಲ್ಲ ಹೊರದಬ್ಬಿ ಅಂತ ಹೋರಾಟ ಜೋರು ಮಾಡಿದ್ದಾರೆ. ಅಂದ್ರೆ Vijayendra ನಾಯಕತ್ವದ ವಿರುದ್ಧದ ಹೋರಾಟ ಇದು, ಬಾಂಗ್ಲಾ ನಿವಾಸಿಗಳಷ್ಟೇ ಅಲ್ಲ. ಯಾಕಂದ್ರೆ Vijayendra ಏನ್ ಮಾಡ್ತಿದ್ದಾರೆ ಅಧ್ಯಕ್ಷರಾಗಿ ಅನ್ನೋ ರೀತಿಯಲ್ಲಿ ಅವರ ಪ್ರಶ್ನೆ. ನಾವು ಏನ್ ಮಾಡಬಲ್ಲೆವು, ವಕ್ಫ್ ಹೋರಾಟ ಹೆಂಗ್ ಮಾಡಿದ್ವಿ, ವಾಲ್ಮೀಕಿ ನಿಗಮದ ಕೇಸಲ್ಲಿ ನಾಗೇಂದ್ರ ರಾಜೀನಾಮೆ ಕೊಡಿಸ್ತೆ ನಾನು ಅಂತ Vijayendra ಹೇಳ್ಕೊಳ್ತಾರೆ. ಆದ್ರೆ ಅದು ತಾರ್ಕಿಕ ಅಂತ್ಯಕ್ಕೆ ಹೋಗ್ಲಿಲ್ಲ. ಈಗ ಸಿ ಬಿ ಐ ಕೊಡಿಸಿದ್ದು ನಾವು ಹೈಕೋರ್ಟ್ ಮೂಲಕ ಹೋರಾಟ ಮಾಡಿ ಲಿಂಬಾವಳಿ Yatnal ಅವರು ಹಾಕಿದ್ದಂತಹ ಅರ್ಜಿ ಅದು ಬಹಳ ದೊಡ್ಡ ಬೆಳವಣಿಗೆ ಇತ್ತೀಚಿನ ದಿನಗಳಲ್ಲಿ. ವಾಲ್ಮೀಕಿ ಕೇಸಲ್ಲಿ ಸಿ ಬಿ ಐಗೆ ಹೋಗಿದೆ. ಅದು ಮುಂದೆ ಯಾರ ಕುತ್ತಿಗೆಗೆ ಬೇಕಾದ್ರೂ ಬರಬಹುದು. ಈಗ ಸಿ ಬಿ ಐ ಎಂಟ್ರಿ ಆಗಿರೋದ್ರಿಂದ, ಹೈಕೋರ್ಟೇ ಸಿ ಬಿ ಐಗೆ ಆದೇಶ ಕೊಟ್ಟಿರೋದ್ರಿಂದ. ಸೊ ಅದನ್ನು ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ ಈ ರೆಬಲ್ ಬಣದವರು. ನಾವು ಮಾಡಿದ್ವಿ ಇದನ್ನೆಲ್ಲ, ಈ ಹೋರಾಟ, ಆ ಹೋರಾಟ, ಕಾನೂನು ಹೋರಾಟ ಎಲ್ಲ ಮಾಡುವಂತ ಸಾಮರ್ಥ್ಯ ಇರೋ ನಾಯಕ ನಾವಿರೋವಾಗ ನಮ್ಮ ಹತ್ರ ಯಾರ ಹತ್ರನೂ ಆಗಲ್ಲ. ಜನಬಲ ಹಣಬಲ Vijayendra ಅವ್ರ ಹತ್ರ ಮಾತ್ರ ಇದೆ ಅಂತ ನೀವು ಭಾವಿಸಿ ಅವ್ರಿಗೆ ಪಟ್ಟ ಕಟ್ತಿದ್ದೀರಿ ಅಂದ್ರೆ ನಾವಂತೂ ಸಹಿಸಲ್ಲ. ನಾವು ನಾಯಕತ್ವ ಸಿಕ್ಕಿದ್ದೆ ಹೌದಾದ್ರೆ ಏನ್ ಮಾಡಿ ತೋರಿಸ್ತೀವಿ, ನಮಗೇ ಬೇಡ, ನಾವೆಲ್ಲರೂ ಒಪ್ಪುವಂತಹ ಒಬ್ಬರನ್ನ ಕೂರಿಸಿ ಅನ್ನೋ ರೀತಿಯಲ್ಲೆಲ್ಲ ಬಗೆ ಬಗೆಯ ಆಫರ್ಗಳನ್ನ, ಡಿಮ್ಯಾಂಡ್ಗಳನ್ನ ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ. ಸೊ ಈಗ ಸೋಮಣ್ಣ ಅವ್ರಿಗೆ ಪಟ್ಟ ಕಟ್ಟಲಾಗತ್ತ ಹಾಗಾದ್ರೆ?
Vijayendra ಅವರ ವಿಚಾರದಲ್ಲಿ ಎಲ್ಲ ಕ್ಲಿಯರ್ ಇದ್ದಿದ್ರೆ ಘೋಷಣೆ ಆಗ್ಬಿಡ್ತಿತ್ತು. ಕಗ್ಗಂಟಂತೂ ಆಗಿತ್ತು ಹೈಕಮಾಂಡ್ಗೆ, ಇದು ನುಂಗಲಾರದ ತುತ್ತಾಗಿತ್ತು ಅನ್ನೋದು ಕ್ಲಿಯರ್ ಆಗಿತ್ತು. ಆದ್ರೆ ಇನ್ನೂ ಘೋಷಣೆ ಆಗಿಲ್ಲ ಸೋಮಣ್ಣವರು ಅಂತ. ಇದು ಬಿಜೆಪಿಯ ರೆಬಲ್ ಬಣದವರೇ ಮಾತಾಡ್ತಿರೋ ಮಾತು, ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ ನಾನು. ಇದು ಎಲ್ಲಿಂದನೂ ಡೆಲ್ಲಿಯಿಂದ ಬಂದಿರೋದಲ್ಲ, ಬಟ್ ಒಂದು ಟೀಮ್ ಹೇಳ್ತಿದೆ ಇಂಥ ಸುದ್ದಿ ಯಾವುದೇ ಕ್ಷಣದಲ್ಲಿ ಅನೌನ್ಸ್ ಆಗಬಹುದು ಸೋಮಣ್ಣವರ ಹೆಸರು, ನೋಡಿ ಏನಾಗುತ್ತೆ ಏನಾಗಿದೆ ಡೆಲ್ಲಿಯಲ್ಲಿ ಅಂತ ಅವ್ರು ಹೇಳ್ತಿದ್ದಾರೆ. ಅನೌನ್ಸ್ಮೆಂಟ್ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಕೆಲವು ಸುಳಿವು ಕೊಡುವಂಥ ಟ್ರೇಲರ್ ಎಲ್ಲ ಬಿಟ್ಕೊಂಡಿದ್ದಾರೆ. ಹಾಗಾದ್ರೆ ಹೈಕಮಾಂಡ್ ದೊಡ್ಡ ಒಂದು ಸ್ಟೆಪ್ ಅನ್ನ ತಗೊಳ್ತಿದೆ, ಇದು ರಿಸ್ಕ್ ಅಂತ ಹೇಳಬೇಕಾ ಅಥವಾ ಟ್ರಯಲ್ ಅಂಡ್ ಎರರ್? ನೋಡೋಣ, ಇನ್ನು ಮೂರು ವರ್ಷ ಇದೆ ಎಲೆಕ್ಷನ್ಗೆ, ಎರಡೂವರೆ ಮೂರು ವರ್ಷದಲ್ಲಿ ಟ್ರೈ ಮಾಡಿ ನೋಡೋಣ. ಈ ಡೆಲ್ಲಿಯಲ್ಲಿ ಬಿಜೆಪಿ ಏನ್ ಮಾಡ್ತು, ಈ ಸಲ ಅಧಿಕಾರಕ್ಕೆ ಬಂದು ಅಚ್ಚರಿಯ ಸಿ ಎಂ ಸಿ ಎಂ ಮಾಡ್ಬಿಡ್ತು. ಹಾಗಾಗಿ ನೆಲೆ ಇಲ್ಲದಲ್ಲೇ ನಾವು ಏನೇನೋ ಮಾಡಿದ್ದೀವಿ ಬೇರೆ ಬೇರೆ ಕಡೆಗಳಲ್ಲಿ, ಅಂಥದ್ರಲ್ಲಿ ಕರ್ನಾಟಕದಲ್ಲಿ ಪ್ರಯೋಗ ಮಾಡೇ ಬಿಡೋಣ ಅನ್ನುವಂಥ ಹೆಜ್ಜೆ ಇಡ್ತಾ ಇದೆಯಾ ಬಿಜೆಪಿ ಹೈಕಮಾಂಡು ಅನ್ನೋದು ಕುತೂಹಲ, ಕಾದ್ ನೋಡ್ಬೇಕು. Yatnal ಅವರ ಅನೌನ್ಸ್ಮೆಂಟು, ರೆಬಲ್ ಬಣದ ಈ ಸುಳಿವು ಸತ್ಯವ, ಹೈಕಮಾಂಡ್ ಅತಿ ಅಚ್ಚರಿಯ ಘೋಷಣೆ ಮೊಳಗಿಸ್ಲಿದೆಯಾ ಅನ್ನೋದನ್ನ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.